ಹದಿನೆಂಟು ಗುಂಡಿಗಳನ್ನು ತೋಡಿ ಏನೂ ಸಿಕ್ಕಿಲ್ಲ, ಝೀರೋ. ಈಗ ಮುಂದುವರೆದು ಅಂದರೆ ಅಲ್ಲಿ ಹೊಟ್ಟೆ ಕಿಚ್ಚಿಗೋಸ್ಕರ ಧರ್ಮಸ್ಥಳ ಕ್ಷೇತ್ರ ಮತ್ತು ಅವ್ರ ಕಾರ್ಯಕ್ರಮಗಳು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾವೆ. ಇದು ನಮ್ಮ ರಾಧಾಕೃಷ್ಣನ್ ಅವ್ರು ಹೇಳ್ದಂಗೆ ಒಂದು ಪರ್ಯಾಯ ಸರ್ಕಾರ ಥರ, ಅಂದರೆ ಅದರ ಪ್ರಮಾಣ ಕಡಿಮೆ ಇರ್ಬೋದು, ಆದರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುವಂಥದ್ದು. ಅಂದರೆ ಸರ್ಕಾರದ ಕಾರ್ಯಕ್ರಮಗಳು ಏನು ನಡೀತಾ ಇದ್ದಾವೆ ಆ ರೀತಿ ಈ ಒಂದು ಕ್ಷೇತ್ರ ಧರ್ಮಾಧಿಕಾರಿಗಳು ಆ ರೀತಿ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಾರದೆ ಅದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ತನಿಖೆ ಮಾಡಿ ಏನಾಯಿತು, ಎತ್ತುಗುಂಡಿಗಳು ತೋಡಿದ್ರು, ಏನು ಸಿಕ್ತು? ಏನು ಸಿಗ್ಲಿಲ್ಲ. ಸುಮ್ಮನೆ ಮಾಡ್ತಾ ಇರೋದು. ಯಾರೋ ಮೂರು ಜನ ಸಹಿ ಮಾಡಿ ಕೊಟ್ಟರು ಅಂತ ಹೇಳಿ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರು, ಇದಕ್ಕೆ ವಿಶೇಷ ತಂಡ ತನಿಖೆ ಮಾಡುವಂಥದ್ದು ಬೇಡ, ನಮ್ಮ ಪೊಲೀಸ್ನವರು ಇದ್ದಾರೆ ಮಾಡ್ತಾರೆ ಅಂತ. ಎಸ್ ಐ ಟಿ ತರಾತುರಿಯಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ರು, ಎಲ್ಲಿಂದ ಫೋನ್ ಬಂತು, ಯಾರು, ಅದನ್ನೆಲ್ಲ ಅಂಥದನ್ನ ಮಾಡಲಿ. ಈಗ ಸುಮ್ ಸುಮ್ಮನೆ ಅಂದರೆ ಈಗ ಒಂದು ನೋಡ್ರಿ, ಈಗ ನಾನು ಮೀನು ತಿಂದ್ಬಿಟ್ಟು ಹೋದ್ರೆ ಏನಾಗ್ತದೆ? ಇಂಥವ್ರನ್ನ ಕಟ್ಕೊಂಡು ಏನು ಮಾಡೋಕ್ಕಾಗ್ತದೆ? ಏನೂ ಆಗಲ್ಲ. ಅವ್ರದ್ದು ನೂರು ವರ್ಷ ಆಗಿದೆ. ನೂರು ವರ್ಷದಲ್ಲಿ ಅವರು ಕೂಡ ಆ ಧರ್ಮದ ವಿಚಾರಗಳು ಆ ಥರ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ನೂರು ವರ್ಷ ಅದನ್ನ ತಗೊಂಡು ಹೋಗೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಬಟ್ ನೂರು ವರ್ಷ ಇವಾಗ ಯಾರಿಗೂ ತೊಂದರೆ ಆಗಿಲ್ವಲ್ಲ, ಯಾರಿಗೆ ತೊಂದರೆ ಆಗಿದೆ? ಇವಾಗ ಆರ್ ಎಸ್ ಎಸ್
ಹೇಳಿ ಸರ್, ಹೇಳಿ, ಪರವಾಗಿಲ್ಲ.
ಬೇಕಾಗಿ ಅವ್ರಿಗೆ ಟಾರ್ಗೆಟ್ ನೂರು ವರ್ಷ ಅದನ್ನ ಕಟ್ಕೊಂಡು ಮಾಡ್ಕೊಂಡು ಬಂದಿದ್ದಾರಲ್ಲ, ಮಾಡಿ, ನೀವು ಮಾಡಿ, ಯಾರು ಬೇಡ ಅಂದ್ರೆ
ಸರ್, ಸರ್ಕಾರಿ ಸ್ಥಳಗಳಲ್ಲಿ ಆರ್ ಎಸ್
ಅದನ್ನೇ ಎಲ್ರಿಗೂ ಮಾಡ್ಲಿ. ಅವರು ಒಬ್ರಿಗೆ ಆರ್ ಎಸ್ ಎಸ್ ಅಂತ ಸೀಮಿತ ಆಗ್ಬಾರ್ದು, ಎಲ್ರಿಗೂ ಮಾಡ್ಲಿ. ಒಬ್ರಿಗೆ ಎಲ್ಲ ನೋಡ್ತಾ ಇದಾರೆ ಜನ, ಯಾರ್ಯಾರು ಏನ್ ಮಾಡ್ತಾ ಇದಾರೆ ಅಂತ ನೋಡ್ತಾ ಇದಾರೆ. ಆಯ್ತು, ಅದನ್ನ ಮುಂದೆ ತೀರ್ಮಾನ ಮಾಡ್ತಾರೆ ಏನೇನ್ ಮಾಡ್ಬೇಕು ಹೆಂಗೆ ನೋಡೋಣ. ಒಟ್ಟು ಒಟ್ಟಾರೆ ಆರ್ ಎಸ್ ಎಸ್ ಅಂತೂ ನೂರು ವರ್ಷಗಳು ಕಳೆದಿದೆ, ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಯಾರು ಒಂದು ಪಕ್ಷ ನೂರು ವರ್ಷ ನಡ್ಕೊಂಡು ಹೋಗೋದು ಅಥವಾ ಒಂದು ಸಂಘ ಕಟ್ಕೊಂಡು ಒಂದು ಏನೋ ಒಂದು ಮಾಡ್ಕೊಂಡು ಹೋಗೋದು ಅಷ್ಟು ಸುಲಭದ ಮಾತಲ್ಲ, ಮಾಡ್ಕೊಂಡು ಬಂದಿದ್ದಾರೆ.
ಸರ್, ಸಚಿವರು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ರು, ಈಗ ಕೈಲಾಸಗಿರಿ
ಕೂಲಿಗೂ ಸಮಾನರಲ್ಲ ಅವರು. ನಮ್ಮ ಶ್ರಮಜೀವಿಗಳು, ದುಡಿಮೆ ಮಾಡಿಕೊಂಡು ಬೆಳೆದು ಬಂದಿರತಕ್ಕಂಥವ್ರು. ಇವರು ಈಗ ಅವಿವೇಕಿ ಅನ್ನುವಂಥ ಪದ ಬಳಸಿದ್ದಾರೆ. ನಾನು ಇವ್ರಿಗೆ ಹೇಳ್ತೇನೆ, ಅವಿವೇಕಿ ನಾನಲ್ಲ, ನಿಮ್ಮಂಥ ಅವಿವೇಕಿಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು. ನಿಮ್ಮಂಥ ಅವಿವೇಕಿಗಳು ಬೆಟ್ಟಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ನುಂಗ್ಬೇಡ್ರಪ್ಪ, ಸರ್ಕಾರಿ ಜಾಗಗಳು ಮಾರಾಟ ಮಾಡಬೇಡ್ರಪ್ಪ ಅಂತ ನಿಮ್ಮಂಥ ಅವಿವೇಕಿಗಳಿಗೆ ಹೇಳಕ್ ಬಂದಿರೋದು.
ಸಾವಿರದ ಐನೂರು ಕೋಟಿ ರೂಪಾಯಿ.
ತಂದುಬಿಟ್ರೆ ಸರ್ಕಾರಿ ಆಸ್ತಿಗಳನ್ನ ಹಾಕೊಬೇಕಾ?
ನೀವು ಮಾಡಿ, ನೀವು ಮಂತ್ರಿಗಳಿದ್ದೀರಾ, ಸಾವಿರದ ಐನೂರಲ್ಲ ಐದು ಸಾವಿರ ಕೋಟಿ ತನ್ನಿ, ಹಾ ಐದು ಸಾವಿರ ಕೋಟಿ ತನ್ನಿ, ಕೆಲಸ ಮಾಡಿ.
ಕಮಿಷನ್
ಆದ್ರೆ ನೀವು ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನೂರು ಕೋಟಿ ತಂದ್ರೆ ಇಷ್ಟು ಎಕರೆ, ಐನೂರು ಕೋಟಿ ತಂದ್ರೆ ಇಷ್ಟು ಎಕರೆ, ಸಾವಿರ ಕೋಟಿ ತಂದ್ರೆ ಇಷ್ಟು ಎಕರೆ. ಏನಕ್ಕೆ ಬೇಕಾಗಿತ್ತು ನಿಮ್ಗೆ ಇಪ್ಪತ್ತಾರು ಎಕರೆ? ಅದು ಸಾಲದು ಅಂತ ಈಗ ಈಗ ನೋಡಿ ಇನ್ನೊಂದು ದಾರಿಯಲ್ಲಿ ಬರ್ತಾ ಇದ್ದಾರೆ. ಟೂರಿಸಂ ಇಲಾಖೆಯಿಂದ ಟೂರಿಸಂ ಇಲಾಖೆಯಿಂದ ಒಂದು ಲೆಟ್ರು ತಹಸೀಲ್ದಾರ್ಗೆ ಬರ್ತದೆ, ತಹಸೀಲ್ದಾರ್ಗೆ ಬರ್ತದೆ. ಇವ್ರು ತಹಸೀಲ್ದಾರು ಒಂದು ಇವ್ರನ್ನ ಯಾರನ್ನ ಸರ್ವೇಯರ್ನ ನೇಮಕ ಮಾಡ್ತಾರೆ. ಇದನ್ನ ಸರ್ವೆ ಮಾಡಿ ಅರ್ಜೆಂಟಾಗಿ ಕಳಿಸ್ಬೇಕು. ನಿನ್ನೆ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಾವು ಪತ್ರ ನಿನ್ನೆ ಕೊಟ್ಟಿದ್ದೀವಿ, ಇದನ್ನ ನಿಲ್ಲಿಸಬೇಕು, ಈ ರೀತಿ ಅಗಲ್ ದರೋಡೆ ಆಗ್ಬಾರ್ದು ಅನ್ನುವಂಥದ್ದನ್ನ ಪತ್ರದ ಮೂಲಕ ನಾವು ಹೇಳಿದ್ದೀವಿ. ನಾವು ಏನಿನ್ ಯಾರು ಇಲ್ಲ, ದೇಶ ಸೇವೆ ಈಶ ಸೇವೆ ಮಾಡೋದಕ್ಕೆ ಇವರೇ ಇರೋದು.
ಕಮಿಷನ್ ಸರ್ ಎತ್ಕೊಳಕ್ ಸಾಧ್ಯ ದುಡ್ಡು ಕೊಟ್ಟು.
ಹಾ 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 ಅವಿವೇ ಇವ ಅವಿವೇಕಿ ನಾನಲ್ಲ, ಇಂಥ ಅವಿವೇಕಗಳಿಗೆ ಬುದ್ಧಿ ಹೇಳಕ್ ಬಂದಿರೋದು.
ಓಕೆ.
ಏ ಇವ್ರು ತಗೊಳ್ಳಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.